ತಾಳಿಕೋಟೆಯ ಖಾಸ್ಗತೇಶ್ವರ ಮಠಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಹಿಂದೂ ಮುಸ್ಲಿಂ ಬಾಂಧವರನ್ನು ಸಮಾನವಾಗಿ ಕಾಣುತ್ತಾ ಜಾತ್ಯತೀತ ಪರಂಪರೆಯನ್ನು ಮುನ್ನಡೆಸಿಕೊಂಡು ಬರುತ್ತಿದೆ.
ಸುಮಾರು ಹದಿನೆಂಟು ದಿನಗಳ ಕಾಲ ದಿವಸ ಬರುವಂಥ ಹಾಸ್ಪಿಟಲ್ಗಳಿಗೆ, ಗುಡಿಸಲುಗಳಿಗೆ ಮತ್ತು ಎಲ್ಲೆಲ್ಲಿ ನಿರ್ಗತಿಕರದಾರ, ಬಡವರದಾರ, ಸುಮಾರು ಒಂದು ಆರುನೂರಿಂದ ಏಳ್ನೂರು ಪ್ಯಾಕೆಟ್ಗಳನ್ನು ಆಹಾರ ಕಿಟ್ ವಿತರಣೆ ಎಲ್ಲ ಸುತ್ತಮುತ್ತಲ ಮಾಡಕತ್ತಾರ. ಇನ್ನು ಇದನ್ನು ಕೈಗೊಂಡಿರುವಂಥ ನಾವು ಎಲ್ಲರೂ ಬರ್ತಾರ, ಭಾಳಷ್ಟು ಬಳಗದವರು ಬರ್ತಾರ, ತಾಲೂಕುಗಳಿಗೇ ಮಾಡುವಂಥದ್ದು ನಾವು ನೋಡ್ತೀವಿ ಈಗಿನ ಕಾಲದೊಳಗೆ. ಮತ್ತು ಹಳ್ಳಿ ಜನ ಏನು ಪಾಪ ಮಾಡಿದ್ದಾರೆ, ಹಳ್ಳಿ ಒಳಗೂ ಕೂಡ ಬಡತನ ಅದ, ಹಳ್ಳಿ ಒಳಗೂ ಕೂಡ ನಿರ್ಗತಿಕರದಾರ. ಇನ್ನೂ ನೋಡಿದ್ರೆ ನಾವು ಹಂಗೆ ಕ್ಯಾಲ್ಕುಲೇಷನ್ ಮಾಡಿಬಿಟ್ರೆ ಹಳ್ಳಿ ಒಳಗನೆ ನಮ್ಗೆ ಸಾಕಷ್ಟು ಬಡವರು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೋ ಜನ ಕಾರ್ಮಿಕರು, ಎಷ್ಟೋ ಜನ ಕೂಲಿ ಮಾಡುವಂಥವ್ರು ಇವತ್ತು ದುಡಿದ್ರನ ನಮ್ಗೆ ಹೊಟ್ಟೆ ತುಂಬುತ್ತೆ ಅನ್ನುವಂಥ ಎಷ್ಟೋ ಜನಕ್ಕೆ ನಮ್ಗೆ ಆಹಾರ ನೀಗಿಸ್ಬೇಕಲ್ಲ ಅನ್ನುವಂಥ ವಿಚಾರ ಮಾಡಿದ್ವಿ. ನಾವೆಲ್ಲ ನೋಡ್ತೀವಿ, ಬಹಳಷ್ಟು ಮಠಗಳು ಅದಾವು. ಭಕ್ತರ ದೇಣಿಗೆಯನ್ನು ಸ್ವೀಕಾರ ಮಾಡಿ ಅವರಿಂದ ಬರುವಂಥ ಆದಾಯವನ್ನು ತೆಗೆದುಕೊಂಡು ಅವರ ಮಠವನ್ನು ಉದ್ಧಾರ ಮಾಡುವಂಥ ಮಠಗಳ ಮಧ್ಯೆ ನಮ್ಮ ಖಾಸ್ಗತ ಮುತ್ಯನ ಮಠ ಹೆಂಗೆ ಕೆಲಸ ಮಾಡಕತ್ತದಪ್ಪ ಅಂತಂದ್ರೆ, ಕಷ್ಟದೊಳಗೆ ಮಠ ಇದ್ದ ಮ್ಯಾಗ ಭಕ್ತರು ಕೈ ಜೋಡ್ಸ್ಯಾರ. ಈಗ ಅವರಿಗೆ ಕಷ್ಟ ಬಂದದಂದ ಮ್ಯಾಗ ಖಾಸ್ಗತ ಮುತ್ಯನ ಮಠ ಮನೆ ಮನೆಗೆ ಹೋಗಿ ಅವರಿಗೆ ಕಿಟ್ ವಿತರಣೆ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿಕೊಂಡು.
ಅನ್ನದಾಸೋಹದ ಕಾರ್ಯವನ್ನು ಮಾಡಲು ಪ್ರಸ್ತುತ ದಿನಮಾನದಲ್ಲಿ ಮಠ ಮುಂದಾಗಿರುವುದು ಭಕ್ತರಲ್ಲಿ ಮಠದ ಮೇಲಿನ ಗೌರವ ಹೆಚ್ಚುವಂತೆ ಮಾಡಿದೆ. ಅನೇಕ ಮಠಗಳು ಸಂಪನ್ಮೂಲವಿಲ್ಲದೆ, ಸಮರ್ಥ ಗುರುವಿಲ್ಲದೆ ಜೀರ್ಣಾವಸ್ಥೆ ತಲುಪಿರುವ ಮಧ್ಯೆ ತಾಳಿಕೋಟೆಯ ಖಾಸ್ಗತೇಶ್ವರ ಮಠಕ್ಕೆ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರು ಬೆಳ್ಳಿ ಚುಕ್ಕಿಯಾಗಿ ಗೋಚರವಾಗಿದ್ದಾರೆ. ಭಕ್ತರನ್ನೇ ಅವಲಂಬಿಸಿ ಧಾರ್ಮಿಕ ಚಟುವಟಿಕೆ ಮಾಡುವ ಮಠ ಇದೀಗ ಭಕ್ತರಿಗೆ ಸಂಕಷ್ಟ ಎದುರಾದ ಸಂದರ್ಭದಲ್ಲಿ ಅವರ ಕಣ್ಣೀರು ಒರೆಸುವ ಕಾಯಕಕ್ಕೆ ಮುಂದಾಗಿದೆ. ಸಾಕಷ್ಟು ಮಠಮಾನ್ಯಗಳು ಬೆಳಗಾಗುತ್ತಿದ್ದರೆ ಭಕ್ತರ ದಾರಿಯನ್ನು ಕಾಯುತ್ತಿರುವುದನ್ನು ಕಾಣುತ್ತೇವೆ. ಇಂದಿನ ದಿನಮಾನಗಳಲ್ಲಿ ಲಾಕ್ಡೌನ್ನಿಂದ ಎಲ್ಲ ಮಠಮಾನ್ಯಗಳಿಗೆ ಬೀಗ ಹಾಕಲಾಗಿದೆ. ಆದರೆ ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ಶ್ರೀಗಳು ಮಠಕ್ಕೆ ಬೀಗ ಹಾಕಿದರೆ ಏನಾಯಿತು? ಭಕ್ತರ ಹಸಿವು ನೀಗಿಸುವುದಕ್ಕೆ ಬೀಗ ಹಾಕಿಲ್ಲ. ಮನಸ್ಥೈರ್ಯ ತುಂಬಿಕೊಂಡು ಬೆಳಗಾಗುವುದರೊಳಗೆ ಸಂಕಷ್ಟದಲ್ಲಿರುವ ಭಕ್ತರನ್ನು ಹುಡುಕುತ್ತಾ ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ನಿಮ್ಮ ಹಸಿಯುವ ಹೊಟ್ಟೆ ಬಗ್ಗೆ ಚಿಂತೆ ಬಿಡಿ, ಶ್ರೀ ಖಾಸ್ಗತೇಶ್ವರ ನಿಮ್ಮೊಂದಿಗೆ ಇದ್ದಾನೆ ಎಂದು ಬಿಸಿ ಬಿಸಿ ಆಹಾರದ ಪೊಟ್ಟಣಗಳನ್ನು ನೀಡಿ ವೈರಸ್ ಭಯವನ್ನು ಹೋಗಲಾಡಿಸಿ ಜನರಲ್ಲಿ ಧೈರ್ಯ ತುಂಬುತ್ತಾ ಗ್ರಾಮೀಣ ಜನರ ಹಸಿವು ನೀಗಿಸುವುದಕ್ಕಾಗಿ ದಿನಸಿ ಕಿಟ್ಗಳೊಂದಿಗೆ ಭಕ್ತರ ಮನೆಗಳಿಗೆ ನಿತ್ಯ ಹೆಜ್ಜೆ ಹಾಕುತ್ತಾ ಸಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮನುಷ್ಯರಲ್ಲಿ ಮಾನವೀಯ ಮೌಲ್ಯಗಳ ಅಧಪತನವಾಗುತ್ತಿದೆ. ಮತ್ತೊಬ್ಬರ ಕಷ್ಟ ಕಂಡು ಕರಗುವ ಮನಸ್ಸು ಮನುಷ್ಯನಲ್ಲಿ ಇರಬೇಕು, ಅದುವೇ ನಿಜವಾದ ಮಾನವೀಯ ಮೌಲ್ಯ. ಆದರೆ ಕೊರೋನಾ ವೈರಸ್ ಮಹಾಮಾರಿಯಿಂದ ತಾಳಿಕೋಟಿ ಹಾಗೂ muddebihal ತಾಲೂಕುಗಳ ಭಕ್ತರು ಮಠದ ಜೊತೆಗೆ ಒಳ್ಳೆಯ ಒಡನಾಟ ಇಟ್ಟುಕೊಂಡಿದ್ದಾರೆ. ಇದೀಗ ಭಕ್ತರು ಸಂಕಷ್ಟದಲ್ಲಿದ್ದು ಅವರ ನೆರವಿಗೆ ಧಾವಿಸಿರುವ ಶ್ರೀ ಖಾಸ್ಗತೇಶ್ವರ ಮಠ ಭಕ್ತರ ಪಾಲಿಗೆ ಸಂಜೀವಿನಿಯಾಗಿದೆ.
ಅಜ್ಜವರು ಅವ್ರು ಹಾಕಿಕೊಟ್ಟಂಥ ಹಾದಿ ಒಳಗೆ ನನಗೆ ಮಠದ ಬಗ್ಗೆ ಏನು ಯಾವ ರೀತಿ ನಡೀತದ, ಇಲ್ಲಿ ಭಕ್ತರಿಗೆ ಯಾವ ರೀತಿಯನ್ನು ಅವರು ಅನುಕೂಲ ಮಾಡಿಕೊಡ್ತಾರೆ, ಸುತ್ತಮುತ್ತ ಗ್ರಾಮಗಳಲ್ಲಿಯೂ ಅನುಕೂಲ ಮಾಡಿಕೊಡ್ತಾರೆ ಅಂತ ನನಗೆ ತಿಳಿಸಿಕೊಟ್ಟಿದ್ರು. ಅದೇ ರೀತಿಯಾಗಿಯೂ ನಾವು ಅಜ್ಜೋರಿಗೆ ಬೆನ್ನೆಲುಬಾಗಿ ಸಾಥವನ್ನು ಮಾಡ್ತಾ ಇದ್ದೇವೆ. ಆದರೆ ಈ ಮಠಕ್ಕೆ ಯಾವ ರಾಜಕೀಯನೂ ಕೈವಾಡಿಲ್ಲ, ಇವರು ಅಜ್ಜೋರು ಯಾವ ಆಸೆನೂ ಇಟ್ಟಿಲ್ಲ ರಾಜಕಾರಣಿಯಿಂದ. ಸ್ವತಃ ಭಕ್ತರೇ ಅವರಿಗೆ ಬೆನ್ನೆಲುಬಾಗಿದ್ದಾರೆ. ಯಾ ಅಜ್ಜ ಇವರು ಖಾಸ್ಗತೇಶ್ವರ ಮಠದ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡ್ತಿದ್ದಾರೆ. ಆದ್ರೆ ಈಗ ಅವರು ಮನೆ ಮನೆಗಳಿಗೆ ಕೋವಿಡ್ ಇದ್ದರಿಂದ ಮನೆ ಮನೆಗೆ ಹೋಗಿ ಖಾಸ್ಗತೇಶ್ವರ ಮಠದ ಪ್ರಸಾದವನ್ನು ಸ್ವತಃ ಅವರು ಗುರುಗಳನ್ನೇ ಹೋಗಿ ನೀಡ್ತಾ ಇದ್ದಾರೆ.
ಪ್ರತಿ ಮನೆ ಮನೆಗೂ ತೆರಳುತ್ತಿರುವ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರು ವೃದ್ಧರು, ಹಿರಿಯರು, ಯುವಕರು, ಕಿರಿಯರನ್ನು ಪ್ರೀತಿಯಿಂದ ಮಾತನಾಡಿಸುತ್ತಲೇ ಮಠದಿಂದ ಕೊಂಡೊಯ್ದಿರುವ ಕಿಟ್ಟನ್ನು ವಿತರಿಸುವ ಕಾರ್ಯ ಮಾಡುತ್ತಿದ್ದಾರೆ.
ಭಾಳ ಸಂತೋಷ. ಪರಮಾತ್ಮ್ರೇ ಮ್ಯಾಗಿಲಿದ್ದ ತಳಗ್ ಬಂದು ಭೇಟಿ ಆದ್ರಂತ ನಮ್ಮ ಮಾತು ಮಾತಾಡ್ತದ, ನಾವು ಮಾತಾಡ್ತದ್ರಿ, ಎಲ್ಲರಿಗೆ ಆಗ್ಯದ. ನಮ್ಮ ಕಾಸು ಅದನಂತ ನಾವು ಯಾವಾಗಾರ ಅನ್ಕೊಂಡ್ ಮಕ್ಕೊಂದ್ರ ಎಲ್ಲ ಬಂದು ಕಷ್ಟಗ ಬೈಲಾಗ್ತದ. ಏಪ್ಪ ನಮ್ಗೆ ಭಾಳ ಸಂತೋಷ ಆಯ್ತು. ಬರ್ರಿ ತಂದೆ, ನೀವು ಯಾವ ಕೂಡ ಬಂದವ್ರು ಎಲ್ಲಾರು.
ಸದ್ಯಕ್ಕೆ ಕೊರೋನಾ ಹಾವಳಿಯ ಮಧ್ಯೆ ನಿರ್ಗತಿಕರು ಕೂಲಿ ನಂಬಿ ಅವತ್ತಿನ ದುಡಿಮೆಯನ್ನು ನಂಬಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಿರುವವರ ಜೀವನ ಸಂಕಷ್ಟದಲ್ಲಿದೆ. ಅವರಿಗೆ ನೆರವಾಗಬೇಕು ಎಂಬ ಉದ್ದೇಶದಿಂದ ಭಕ್ತರಿಂದ ದಾನದ ರೂಪದಲ್ಲಿ ಸಂಗ್ರಹಿಸಿದ ಆಹಾರ ಧಾನ್ಯಗಳನ್ನು ಕಿಟ್ ರೂಪದಲ್ಲಿ ಮಠದ ಪ್ರಸಾದವೆಂದು ಭಕ್ತಿಯಿಂದ ಜನರು ಶ್ರೀಗಳಿಗೆ ನಮಸ್ಕರಿಸಿ ಸ್ವೀಕರಿಸುತ್ತಿದ್ದಾರೆ.
ಮುನ್ನಡೆಸುತ್ತಾ ಸಾಗಿದಂಥ ಈಗಿನ ಪೀಠಾಧಿಪತಿಗಳಾದಂಥ ಶ್ರೀ ಸಿದ್ಧಲಿಂಗ ದೇವರು ಸುಮಾರು ಅರವತ್ತು ಹಳ್ಳಿಗಳಲ್ಲಿ ತಾಳಿಕೋಟೆ ಸುತ್ತಮುತ್ತಲೇ ಒಂದು ನಮ್ಮ ತಾಳಿಕೋಟೆ ಭಾಗದಲ್ಲಿ ಇರ್ತಕ್ಕಂಥ ಅರವತ್ತು ಹಳ್ಳಿ ಅಷ್ಟೇ ಅಲ್ಲ, ಇದೇ ರೀತಿ ಮುನ್ನಡೆದು ಇನ್ನು ಮುಂದಾದರೂ muddebihal ತಾಲೂಕಿನಲ್ಲಿ ಬರ್ತಕ್ಕಂಥ ಆ ಗ್ರಾಮಗಳಲ್ಲಿ ಸಹಿತ ಅಲ್ಲಿ ಒಂದು ಅವರು ಸಂಚರಿಸಿ ಅಲ್ಲಿಯೂ ಸಹಿತ ಈ ಒಂದು ನಿರ್ಗತಿಕರಿಗೆ, ಬಡಬಗ್ಗರಿಗೆ ದಾಸೋಹ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಅವರ ಮಲ್ಲದಲ್ಲಿದೆ. ಏನೇ ಇರಲಿ, ಇಂದಿನ ಸ್ಥಿತಿ ಇಂದಿನ ದಿನಮಾನದಲ್ಲಿ ನೋಡುವಂಥ ವ್ಯವಸ್ಥೆ ಅಂತಂದ್ರೆ ಜನಪ್ರತಿನಿಧಿಗಳು ಇಂಥ ಕಾರ್ಯಕ್ಕೆ ಮುನ್ನಡೆಯಬೇಕಾಗಿತ್ತು. ಕೆಲವು ಜನಪ್ರತಿನಿಧಿಗಳು ಮುನ್ನಡೆದರೆ ಇನ್ನು ಕೆಲವು ಜನಪ್ರತಿನಿಧಿಗಳು ಹೊರಗೆ ಕಂಡು ಬರುತ್ತಿಲ್ಲ. ಎಲ್ಲಿದ್ದಾರೋ, ಹೇಗಿದ್ದಾರೋ, ಏನು ಮಾಡುತ್ತಲಿದ್ದಾರೋ ಎಂಬುದೇ ನನ್ನ ಒಂದು ಪತ್ರಕರ್ತನ ಪ್ರಶ್ನೆಯಾಗಿದೆ. ಇದಕ್ಕೆ ದಯಮಾಡಿ ಒಂದು ಒಳ್ಳೆಯ ರೀತಿ ಕಾರ್ಯನಿರ್ವಹಿಸತಕ್ಕಂಥ ಜನಪ್ರತಿನಿಧಿಗಳು ಆಗಲಿ, ಅವರು ಇನ್ನೂವರೆಗೆ ಕಾರ್ಯನಿರ್ವಹಿಸಲಾರದೆ ಹಿಂದುಳಿದಂಥ ಜನಪ್ರತಿನಿಧಿಗಳಿಗೆ ದಯಮಾಡಿ ಮುನ್ನಡೆಯಾಗಿ ಬಂದು ಯಾವ ರೀತಿ ತಮ್ಮ ಚುನಾವಣೆಯಲ್ಲಿ ಮುಂದೆ ಬಂದು ನಮಗೆ ಮತಾಂತರ ನಮಗೆ ಇರ್ತಕ್ಕಂಥ ನಮಗೆ ಫೋಟೋ ಹಾಕಿ ನಮಗೆ ಉದ್ಧಾರ ಮಾಡಿ ಎಂದು ಬರುತ್ತಾರೆ. ಅದೇ ರೀತಿ ದಯಮಾಡಿ ಮಠದ ಜೀರ್ಣೋದ್ಧಾರಕ್ಕಾಗಿ ಆಗಲಿ, ಮಠದ ಶ್ರೀಗಳ ಶ್ರೀಗಳೊಂದಿಗೆ ಬೆರೆತು.
ಹದಿನೆಂಟು ಹಳ್ಳಿಗಳಿಗೆ ದಿನಸಿ ವಿತರಣೆ. ಮಠದಿಂದ ಈಗಾಗಲೇ ತಾಳಿಕೋಟೆ ತಾಲೂಕಿನ ಹರ್ನಾಳ, ಹಡಗಿನಾಳ, ಕಲ್ಲದೇವನಹಳ್ಳಿ, ಗಡಿ ಸೋಮನಾಳ, ಕ್ಯಾತನಾಳ, ಮಸ್ಕನಾಳ, ನಾಗೂರ, ಹೊಸನಾಗೂರ, ಕ್ಯಾತನಡೋಣಿ, ಕ್ಯಾತನಡೋಣಿ ತಾಂಡ, ಜಲ್ಪೂರ, ಜಲ್ಪೂರ ತಾಂಡ, ಗಡಿ ಸೋಮನಾಳ ಎಲ್ಟಿ ಒನ್, ಗಡಿ ಸೋಮನಾಳ ಎಲ್ಟಿ ಟೂ, ತಿಳಗೂಳ, ಅಂಬಳೂರ, ಬೋಳವಾಡ, ಗೂಡಿಹಾಳ ಸೇರಿ ಹದಿನೆಂಟು ಗ್ರಾಮಗಳಲ್ಲಿನ ಬಡವರಿಗೆ, ಭಕ್ತರಿಗೆ ಕಿಟ್ ವಿತರಿಸಲಾಗಿದ್ದು, ಇನ್ನೂ ಈ ದಾಸೋಹ ಕಾರ್ಯ ಇನ್ನೂ ಐವತ್ತು ಹಳ್ಳಿಗಳಿಗೆ ವಿಸ್ತರಿಸುವ ಯೋಜನೆಯೊಂದಿಗೆ ಮುಂದೆ ಸಾಗಿದೆ.
ಸುಮಾರು ಎಂಟು ದಿನಗಳಾಯ್ತು. ಬಹಳಷ್ಟು ದಾನಿಗಳು ಕೊಡುವ ಕೈಗಳಿಗೆ ಬರವಿಲ್ಲ, ಯಾವಾಗ ಬೇಡುವ ನಾಲಿಗೆಗೆ ನಿಯತ್ತಿದೆ ಅನ್ನುವಂಥ ಗಾದೆ ನೆನಪಾಗ್ತದೆ ನಮಗ. ಹಂಗ ತಾವು ಮಾಡಕತ್ತೀವಪ್ಪ ಅಂತ ಸುದ್ದಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲರಿಗೂ ಹೋದಾಗ ಬಹಳಷ್ಟು ನಾವು ನೋಡ್ಬೋದಿಲ್ಲ, ಸಾಕಷ್ಟು ರಾಶಿ ರಾಶಿಗಟ್ಟಲೆ ನಮ್ಗೆ ರೇಷನ್ಗಳು ಬಂದು ಬಿದ್ದವು, ಒಳ್ಳೆ ಒಳ್ಳೆ ಅಕ್ಕಿಗಳು ಬಂದು ಬಿದ್ದವು. ಸಕ್ಕರೆ ಆಗಲಿ, ಅಕ್ಕಿ ಆಗಲಿ, ಎಣ್ಣೆ ಪಾಕೆಟ್ ಆಗಲಿ, ಗೋಧಿ ಹಿಟ್ಟಾಗಲಿ, ಬ್ಯಾಳಿ ಆಗಲಿ, ಇವೆಲ್ಲವೂ ಕೂಡ ಒಂದು ಕಿಟ್ಟಿನಲ್ಲಿ ಹಾಕಿ ಈಗ ಸುಮಾರು ಹದಿನೈದು ಹಳ್ಳಿಗಳಿಗೆ ಇಲ್ಲಿಂದ ನಾವು ಆ ಮನಿ ಈ ಮನಿ ಅಂದನೆ ಎಲ್ಲಿ ಬಡತನದ ನಿರ್ಗತಿಕರು ಎಲ್ಲದಾರ ಅಲ್ಲೆಲ್ಲವೂ ಕೂಡ ನಾವು ಈ ಕಿಟ್ಟನ್ನು ವಿತರಿಸುವಂತಹ ಕೆಲಸ ಮಾಡೀವಿ. ಇನ್ನೂ ಇದು ಬಂದಿರೋದು ನೋಡಿದ್ರೆ ನಮಗೆ ತಾಳಿಕೋಟಿ ತಾಲೂಕು ತುಂಬ ಯಾವ್ಯಾವ ಹಳ್ಳಿಗಳು ಬರ್ತಾವು ಅಲ್ಲೆಲ್ಲವೂ ಕೂಡ ಹೋಗುವಂಥ ಪ್ರಯತ್ನ ನಮ್ಮ ಖಾಸ್ಗತ ಮುತ್ಯ ಕೊಟ್ಟಾನ. ಅದಕ್ಕೆ ಎಲ್ಲರೂ ಒಳ್ಳೆಯ ಸಾಥನ್ನು ಕೊಟ್ಟಿದ್ದಾರೆ. ಇದು ನಾವು ಮಾಡಕತ್ತಿದ್ದು ಯಾವುದೇ ಒಂದು ಮುಂದೆ ಇಂಟೆನ್ಷನ್ ಇಟ್ಟುಕೊಂಡು ಆ ಸ್ವಾರ್ಥ ಆಗಲಿ, ಒಂದು ಪಾರಮಾರ್ಥಿಕ ಯೋಚನೆ ಆಗಲಿ ಅಂತಲ್ಲ. ಖಾಸ್ಗತ್ ಮುತ್ಯನ ಮಠ ದೊಡ್ಡ ಮಠ ಅಂತಂದ ಮ್ಯಾಗ ಇಂತಹ ಕಷ್ಟ ಸಮಯದೊಳಗೆ ಏನಾದರೂ ಮಾಡಲೇಬೇಕು ಅಂದಾಗಲೇ ಆ ದೊಡ್ಡ ಮಠಕ್ಕೆ ಒಂದು ಕೀರ್ತಿ ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಕೆಲಸವನ್ನು ಪ್ರಾರಂಭ ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.